ಸೊ ವೀಕ್ಷಕರೇ, welcome back to another video. ಇವತ್ತ ಐದನೇ ಮ್ಯಾಚ್ ಇದೆ. ಇಲ್ಲಿ GG versus MI, Gujarat Giants ಮತ್ತು ಇಲ್ಲಿ ಮುಂಬೈ ಇಂಡಿಯನ್ಸ್. ಟೋಟಲ್ ಆಗಿ MI ಅವರು ಮತ್ತು GG ಅವರು 4 ಮ್ಯಾಚ್ ಆಡಿದ್ದಾರೆ ಇದುವರೆಗೂ. 4ರಲ್ಲಿ 4 ಕೂಡ ಇಲ್ಲಿ ಮುಂಬೈಯವರೇ ಗೆದ್ದಿದ್ದಾರೆ. ಗುಜರಾತ್ ಜೈಂಟ್ಸ್ ಅವ್ರಿಗೆ ಇದು ಮೂರನೇ ಮ್ಯಾಚು. ಆಡಿರೋ ಎರಡು ಮ್ಯಾಚಲ್ಲಿ ಈಗ ಇಲ್ಲಿ RCB ವಿರುದ್ಧ ಒಂದು ಸೋತರು, ಇನ್ನು DC ವಿರುದ್ಧ ಇಲ್ಲಿ ಗೆದ್ದಿದ್ದಾರೆ. ಇನ್ನು ಇಲ್ಲಿ ಗೆದ್ದುಬಿಟ್ಟು ಆಡ್ತಿರೋದು GG ಅವರು. ಆದರೆ ಮುಂಬೈ ಇಂಡಿಯನ್ಸ್ ಅವರು ಆಡಿದ ಮೊದಲನೇ ಮ್ಯಾಚಲ್ಲೇ ಇಲ್ಲಿ DC ವಿರುದ್ಧ ಸೋತಿದ್ದಾರೆ. ಅದರಲ್ಲೂ ಕೂಡ 164ಗೆ ಆಲ್ಔಟ್ ಆಗಿದ್ರು MI. ಈ ಸಲ ನೋಡೋಕ್ಕೋದ್ರೆ ಇಲ್ಲಿ ಗುಜರಾತ್ ಅವರು ಸಿಕ್ಕಾಪಟ್ಟೆ ಇಲ್ಲಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ RCB ಮೇಲೆ 200 ರನ್ಸ್ ಇಲ್ಲಿ ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ರು. ಆ ನಂತರ ಸ್ವಲ್ಪ ಬೌಲಿಂಗಲ್ಲಿ ಮಿಸ್ಟೇಕ್ ಮಾಡಿದ್ರು. ಆ ಒಂದು ಮಿಸ್ಟೇಕಿಂದ ಇಲ್ಲಿ ಮೊದಲನೇ ಮ್ಯಾಚ್ ಸೋಲ್ಬೇಕಾಯಿತು. ಮೊದಲನೇ ಮ್ಯಾಚಲ್ಲಿ ಏನೊಂದು ಮಿಸ್ಟೇಕ್ ಮಾಡಿದ್ರು, ಎರಡನೇ ಮ್ಯಾಚಲ್ಲಿ ಆ ಮಿಸ್ಟೇಕ್ ಮಾಡಲೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಬಾಲಿಂಗಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಮಾಡಿದ್ರು. ಚೇಂಜಸ್ ಮಾಡಿದಕ್ಕೋಸ್ಕರನೇ ಆ್ಯಶ್ ಗಾರ್ಡರ್ನವರು ಎರಡನೇ ಮ್ಯಾಚ್ನಲ್ಲಿ ಗೆಲ್ಲಕ್ಕೆ ಕೂಡ ಆಯಿತು. ಇಲ್ಲಿ ಆ್ಯಶ್ ಗಾರ್ಡನ್ ಅವ್ರದ್ದು ಪರ್ಫಾರ್ಮೆನ್ಸ್ ನೀವು ನೋಡ್ತಿದ್ರೆ ಪ್ರತಿ ಮ್ಯಾಚಲ್ಲೂ ಎರಡು ಮ್ಯಾಚ್ ಏನಾಡಿದ್ದಾರೆ, ಎರಡರಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು. ವಿಕೆಟ್ ತೆಗೆಯೋದಾಗಿರ್ಬೋದು, ಬ್ಯಾಟಿಂಗಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಕೊಟ್ಟರು. ಇಲ್ಲಿ ನೀವು ನೋಡ್ಬೋದು ಡಾಟಿನವ್ರು ಕೂಡ ಅಷ್ಟೇ, ಮೊದಲನೇ ಮ್ಯಾಚಲ್ಲಿ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಎರಡನೇ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ತೆಗೆದ್ರು. ಇನ್ನು ಇಲ್ಲಿ ಮೊದಲನೇ ಮ್ಯಾಚಲ್ಲಿ ಪ್ರಿಯಾ ಮಿಶ್ರಾ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿದ್ರು. ಆದರೆ ಎರಡನೇ ಮ್ಯಾಚಲ್ಲಿ DC ವಿರುದ್ಧ ಇಲ್ಲಿ 3 ವಿಕೆಟ್ನ ತಗೊಂಡ್ರು. ಇಲ್ಲಿ ಮುಂಬೈ ಇಂಡಿಯನ್ಸ್ ನೋಡೋಕೋದ್ರೆ ಬಾಟಿ ಅವರು ಅಷ್ಟೊಂದೇನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಇನ್ನಿಲ್ಲಿ ಹರ್ಲಿ ಮ್ಯಾಥ್ಯೂಸ್ ಅವರು ಕೂಡ ಅಷ್ಟೇ ಡಕ್ಔಟ್ ಆದರು ಲಾಸ್ಟ್ ಟೈಮು DC ವಿರುದ್ಧ ನೀವು ಆಡ್ಬೇಕಾದ್ರೆ ನೋಡಿದ್ದೀರಾ. ಇನ್ನಿಲ್ಲಿ ಬ್ರಂಟ್ ಅವರು 80 ರನ್ಸ್ ಹೊಡೆದಿರೋಕ್ಕೆ ಇಲ್ಲಿ MI ಅವರು ಲಾಸ್ಟ್ ಮ್ಯಾಚ್ ಏನೊಂದು ಟಾರ್ಗೆಟ್ ಸೆಟ್ ಮಾಡಿದ್ರು 164, ಸ್ವಲ್ಪ ಇಲ್ಲಿ ತುಂಬ ಚೆನ್ನಾಗಿ ಒಂದು ಪರ್ಫಾರ್ಮೆನ್ಸ್ ಬಂತು. ಇಲ್ಲಿ ಹರ್ಮನ್ ಪ್ರೀತ್ ಅವರು ಅಷ್ಟೇ ಕ್ಯಾಪ್ಟನ್ ಆಗಿ ಯಾವ ರೀತಿ ಆಡಬೇಕು, ನಿಧಾನಕ್ಕೆ ಆಡಿದ್ರು ಕೂಡ ಅವರು ಸ್ವಲ್ಪ ಇಲ್ಲಿ ಬ್ಯಾಟಿಂಗ್ ಫಾರ್ಮಲ್ಲಿ ಇದ್ದಾರೆ. ಅವರು ಕೂಡ ಲಾಸ್ಟ್ ಮ್ಯಾಚ್ 42 ರನ್ಸ್ ಹೊಡೆದ್ರು. ಇನ್ನಿಲ್ಲಿ MIದು ಸ್ವಲ್ಪ ಬ್ಯಾಟಿಂಗ್ದು ಪರ್ಫಾರ್ಮೆನ್ಸ್ ಸ್ವಲ್ಪ ಚೆನ್ನಾಗಿ ಬರಬೇಕು, ಮತ್ತು ಬೌಲಿಂಗಲ್ಲೂ ಅಷ್ಟೇ ತುಂಬಾ ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ಇಲ್ಲಿ ಅಷ್ಟೊಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಏನು ಬರ್ತಲ್ಲ. ಇನ್ನಿಲ್ಲಿ MI ಮತ್ತು ಇಲ್ಲಿ GG ವಿರುದ್ಧ ನೋಡೋಕ್ಕೋದ್ರೆ ಇಲ್ಲಿ MIಗಿಂತ ಇಲ್ಲಿ GGನೇ ಬಲಿಷ್ಠವಾಗಿ ಕಾಣಿಸ್ತದೆ. ಏನಕ್ಕೆ ಅಂತಂದರೆ ಮೊದಲನೇ ಮ್ಯಾಚ್ ಇಲ್ಲಿ ಸೋತಿದ್ದಾರೆ, ಅದು ಬರೀ 164 ಟಾರ್ಗೆಟ್ನ ಕೊಟ್ಟಿದ್ರು. ಇನ್ನಿಲ್ಲಿ GG ಅವರು ಕೂಡ ಅಷ್ಟೇ 200 ಟಾರ್ಗೆಟ್ನ ಇಲ್ಲಿ RCBಗೆ ಕೊಟ್ಟಿದ್ರು. ಇಲ್ಲಿ ಬ್ಯಾಟಿಂಗಲ್ಲಿ ನೋಡೋಕ್ಕೋದ್ರೆ GG ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, MI ಅವರು ಸ್ವಲ್ಪ ಲೋ ಆಗಿ ಕಾಣಿಸ್ತಾ ಇದ್ದಾರೆ. ಇನ್ನಿಲ್ಲಿ ಇವತ್ತಿನ ಮ್ಯಾಚಲ್ಲಿ ಟಾಸ್ ಅಂತೂ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ 90% ಇಲ್ಲಿ ಯಾರು ಟಾಸ್ ಗೆಲ್ತಾರೋ ಅವರೇ ಅರ್ಧ ಮ್ಯಾಚ್ ಗೆದ್ದಂಗೆ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂದರೆ ಆಡಿರೋ 4 ಮ್ಯಾಚಲ್ಲೂ ಕೂಡ ಇಲ್ಲಿ ಟಾಸ್ನ ಯಾರು ವಿನ್ ಆಗಿದ್ದಾರೋ ಅವರೇ ಇಲ್ಲಿ ಮ್ಯಾಚ್ನ ಕೂಡ ವಿನ್ ಆಗಿದ್ದಾರೆ. ಆಲ್ಮೋಸ್ಟ್ ಈ ಗ್ರೌಂಡಲ್ಲಿ ಮೊದಲನೇ ಮ್ಯಾಚ್ ಏನಾಯಿತು, RCB ಮತ್ತು ಇಲ್ಲಿ GG ಸಿಕ್ಕಾಪಟ್ಟೆ ಇಲ್ಲಿ ರನ್ ಹೊಳೆ ಹರಿತು ಅಂತಲೇ ಹೇಳ್ಬೋದು. 200 ಇಲ್ಲಿ ಟಾರ್ಗೆಟ್ ಸೆಟ್ ಮಾಡಿಕೊಟ್ಟಿದ್ರು GG ಅವರು. ಇಲ್ಲಿ ಅದನ್ನು ಚೇಸ್ ಕೂಡ ಮಾಡಿದ್ರು RCB ಅವರು. ಅದಾಗಿದ ತಕ್ಷಣ ಇಲ್ಲಿ ನೀವು ನೋಡ್ಬೋದು ಟಾರ್ಗೆಟ್ ಇಲ್ಲಿ ಸೆಟ್ ಮಾಡಬೇಕಾದ್ರೆ ಲೋ ಆಗ್ತಾ ಬಂತು. ಇಲ್ಲಿ 200 ಆಗಿದ ತಕ್ಷಣ 164, 140, ಆ ನಂತರ ಮತ್ತೆ ಈಗ ನಿನ್ನೆ ಮ್ಯಾಚಲ್ಲೂ ಕೂಡ 141 ಇಷ್ಟೇ ಟಾರ್ಗೆಟ್ ಸೆಟ್ ಮಾಡೋಕ್ಕಾಯ್ತು. ಇವತ್ತಿನ ಮ್ಯಾಚ್ ಕೂಡ ಅಂದರೆ ಐದನೇ ಮ್ಯಾಚಲ್ಲಿ ಆಲ್ಮೋಸ್ಟ್ ಇವಾಗ 160 to 170 ಅಷ್ಟೇ ಟಾರ್ಗೆಟ್ ಸೆಟ್ ಮಾಡ್ಬೋದೇನೋ. ಇನ್ನು ಟಾಸ್ ಯಾರು ವಿನ್ ಆಗ್ತಾರೆ ಅಂತಂತ ನೋಡೋದಾದರೆ ಇಲ್ಲಿ MI ಅವರು ಟಾಸ್ ವಿನ್ ಆಗಬಹುದು. ಯಾಕಂದರೆ ಗೆಸ್ಸಿಂಗ್ ಪ್ರಕಾರ ಹೇಳ್ತಾ ಇರೋದು ಅಷ್ಟೇ. ಇಲ್ಲಿ ನಿನ್ನೆ ಕೂಡ ನಾನೊಂದು ಪ್ರಿವ್ಯೂ ಕೊಟ್ಟಿದ್ದೆ, ಇಲ್ಲಿ RCB toss win ಆಗ್ತಾರೆ, ಅಂದರೆ ಸ್ಮೃತಿ ಮಂದಾಣ್ಣ ಅವರು ವಿನ್ ಆಗ್ತಾರೆ ಅಂತ ಹೇಳಿದ್ದೆ. ಇಲ್ಲಿ MI ಅವರು ಇವತ್ತು ಟಾಸ್ ವಿನ್ ಆಗ್ಬೋದು. ಇಲ್ಲಿ MI ಅವರು ಟಾಸ್ ವಿನ್ ಆದರೆ 100% ಆಗಿ ಇಲ್ಲಿ ಅವರೇ ಮ್ಯಾಚ್ ವಿನ್ ಕೂಡ ಆಗ್ಬೋದು. ಯಾಕಂದರೆ ಟಾಸ್ ಯಾರು ವಿನ್ ಆಗ್ತಾರೋ 100% ಆಗಿ ಫಸ್ಟ್ ಅವರು ಬೌಲಿಂಗ್ ತೊಗೊತಾರೆ. ಇನ್ನು ಇಲ್ಲಿ ಬೌಲಿಂಗ್ ತೊಗೊಂಡ್ರೆ ಸೆಕೆಂಡ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ಸ್ವಲ್ಪ ಇಲ್ಲಿ ಹೆಲ್ಪ್ಫುಲ್ ಕೂಡ ಆಗುತ್ತೆ. ಸೊ ವೀಕ್ಷಕರೇ, ಇವತ್ತ ಎರಡನೇ ಮ್ಯಾಚು ಇಲ್ಲಿ ಆಡ್ತಿರೋದು MI. MI ಅವರು ಇಲ್ಲಿ ಗೆಲ್ಲಬಹುದು ಈ ಮ್ಯಾಚ್ನ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ GG ಮತ್ತು MI ವಿರುದ್ಧ ಇಲ್ಲಿ MI ಗೆಲ್ಲುತ್ತಾ, GG ಗೆಲ್ಲುತ್ತಾ, ನಿಮ್ಮ ಸಪೋರ್ಟ್ ಯಾವ ಒಂದು ಟೀಮ್ಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.